Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಒಂದು ಅದ್ಭುತವಾದ ಮನೆಮದ್ದು ಮತ್ತು ಆರೋಗ್ಯ ಸಲಹೆ ಹೇಳಕ್ಕೆ ಬಂದಿದ್ದೇನೆ. ಅದು ಯಾವುದಂದರೆ ಅಸಿಡಿಟಿ ಪ್ರಾಬ್ಲಮ್. ಪ್ರತಿಯೊಬ್ಬ ವ್ಯಕ್ತಿಗೂ ಕಾಡ್ತಿರೋದು ದೊಡ್ಡ ಸಮಸ್ಯೆ, ದೊಡ್ಡ ರೋಗ ಅಂತಂದರೆ ಅಸಿಡಿಟಿ ಪ್ರಾಬ್ಲಮ್. ಆದ್ದರಿಂದ ಕೆಲವೊಂದು ನಾನು ಮನೆ ಮದ್ದುಗಳನ್ನು ಹೇಳ್ತೇನೆ, ಅದನ್ನು ನೀವು video ಸ್ಕಿಪ್ ಮಾಡದಿರೋ ತನಕ ಕೊನೆ ತನಕ ನೋಡಿ. ಯಾವುದಾದ್ರೂ ಒಂದು ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ನಿಮ್ಮ ಊಟದ ಜೊತೆಗೆ ಒಂದು ಅಳವಡಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನಿಮಗೆ ಅಸಿಡಿಟಿ ಪ್ರಾಬ್ಲಮ್ಮು ಯಾವುದು ಕಾಡೋದಿಲ್ಲ ಫ್ರೆಂಡ್ಸ್. ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, video ಸ್ಕಿಪ್ ಮಾಡದಿರೋ ಥರ ಕೊನೆ ತನಕ ನೋಡಿ,
ನಿಮಗೆ ಎಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ.
ಅಸಿಡಿಟಿ ದೂರ ಮಾಡಲು ನೆರವಾಗುವ ಸಾಮಾನ್ಯ ಆಹಾರಗಳು ಯಾವುದೆಂದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಶುಂಠಿ. ಶುಂಠಿಯಲ್ಲಿ ಜಿಂಜರ್ಲಾಲ್ ಇದ್ದು ಇದು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದೆ ಮತ್ತು ಜೀರ್ಣಾಂಗವನ್ನು ಶಮನಗೊಳಿಸಲು ಅವಶ್ಯಕವಾಗಿ ಹಸಿ ಶುಂಠಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಅಡುಗೆಯಲ್ಲಿ ಹಸಿ ಶುಂಠಿ ಯಥೇಚ್ಛವಾಗಿ ಬಳಸುವುದು ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಲ್ಲದೆ ಬಾಳೆಹಣ್ಣು. ಮಾಗಿದ ಬಾಳೆಹಣ್ಣುಗಳು ಕ್ಷಾರೀಯವಾಗಿದ್ದು ಹೊಟ್ಟೆಯ ಆಮ್ಲವನ್ನು ತಟಸ್ಥಗೊಳಿಸಲು ಮತ್ತು ಎದೆಯುರಿಯನ್ನು ನಿವಾರಿಸಲು ಬಾಳೆಹಣ್ಣು ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಊಟ ಆದ ತಕ್ಷಣ ಪ್ರತಿದಿನ ಬಾಳೆಹಣ್ಣು ಸೇವಿಸುವುದು ದೇಹಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಅದಲ್ಲದೆ ಪೆನಲ್ ಬೀಜಗಳಂದರೆ ಸೋಂಪು ಕಾಳುಗಳು. ಪೆನಲ್ ಬೀಜಗಳು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತವೆ ಮತ್ತು ಆಮ್ಲೀಯತೆ ಮತ್ತು ಉಬ್ಬುವಿಕೆಗೆ ಕೂಡ ಸಹಾಯ ಅವಶ್ಯಕವಾಗಿ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಪ್ರತಿದಿನ ಪೆನಲ್ ಬೀಜಗಳು ಸೇವಿಸುವುದು ನಮ್ಮ ದೇಹಕ್ಕೂ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಲ್ಲದೆ ಮುಂದಿನದಾಗಿ ಹಾಲು. ಪ್ರತಿದಿನ ಹಾಲು ಸೇವಿಸುವುದರಿಂದ ನಮ್ಮ ದೇಹಕ್ಕೆ ತುಂಬ ನಮ್ಮ ದೇಹಕ್ಕೆ ಮತ್ತು ಹೊಟ್ಟೆಯ ಆಮ್ಲವನ್ನು ತಟಸ್ಥಗೊಳಿಸಲು ಸಹಾಯ ಮಾಡುತ್ತದೆ. ಆಮ್ಲೀಯತೆಯ ಲಕ್ಷಣಗಳಿಂದ ತಾತ್ಕಾಲಿಕ ಪರಿಹಾರ ಪರಿಹಾರವನ್ನು ನೀಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಪ್ರತಿದಿನ ತಣ್ಣನೆಯ ಹಾಲನ್ನು ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಲಾಭಗಳಿವೆ ಫ್ರೆಂಡ್ಸ್. ಅದಲ್ಲದೆ ಪಪ್ಪಾಯಿ. ಪಪ್ಪಾಯಿಯಲ್ಲಿ ಪೈಪನ್ ಎಂಬ ಕಿಣ್ವವಿದ್ದು ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಗ್ಯಾಸ್ಟ್ರಿಕ್ ಮತ್ತು ಆಮ್ಲ ಸ್ರವಿಸುವಿಕೆಯನ್ನು ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಕ್ಷಾರೀಯ ಆಹಾರಗಳು, ಕಲ್ಲಂಗಡಿ, ಹೂಕೋಸು ಮತ್ತು ಬೀಜಗಳಂಥ ಆಹಾರಗಳು ಹೆಚ್ಚಿನ ಪಿ ಎಚ್ ಮಟ್ಟವನ್ನು ಹೊಂದಿರುತ್ತವೆ. ಇದು ಹೊಟ್ಟೆಯ ಆಮ್ಲೀಯತೆಯನ್ನು ಕೂಡ ಸಮತೋಲನಗೊಳಿಸಲು ಮತ್ತು ರಿಫ್ಲೆಕ್ಸ್ ಅನ್ನು ಕಡಿಮೆ ಮಾಡಲು ಅವಶ್ಯಕವಾಗಿ ಕಲ್ಲಂಗಡಿ, ಹೂಕೋಸು ಅವಶ್ಯಕವಾಗಿ ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಮಜ್ಜಿಗೆ. ಮಜ್ಜಿಗೆಯಲ್ಲಿರುವ ಲ್ಯಾಕ್ಟಿಕ್ ಆಮ್ಲವು ಹೊಟ್ಟೆಯ ಆಮ್ಲೀಯತೆಯನ್ನು ಸಾಮಾನ್ಯಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ಶಾಂತಗೊಳಿಸಲು ಪರಿಣಾಮಕಾರಿಯಾಗಿ ಮಜ್ಜಿಗೆ ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಕಾಪಾಡಿಕೊಳ್ಳಲು ಮಜ್ಜಿಗೆ ತುಂಬ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಅದಲ್ಲದೆ ಪುದೀನ. ಪುದೀನ ಎಲೆಗಳು ಆಮ್ಲೀಯತೆಯಿಂದ ತಾತ್ಕಾಲಿಕ ಪರಿಹಾರವನ್ನು ನೀಡಲು ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಆದ್ದರಿಂದ ಪುದೀನವನ್ನು ಯಥೇಚ್ಛವಾಗಿ ಅಡುಗೆಯಲ್ಲಿ ಬಳಸುವುದು ಉತ್ತಮವಾಗಿದೆ ಫ್ರೆಂಡ್ಸ್. ಮುಂದಿನದಾಗಿ ನೇರ ಪ್ರೋಟೀನ್ಗಳು. ಕೋಳಿ ಮತ್ತು ಮೀನಿನಂತಹ ನೇರ ಪ್ರೋಟೀನ್ಗಳು ಹೆಚ್ಚಿನ ಕೊಬ್ಬಿನ ಮಾಂಸಗಳಿಂದ ಕೊಬ್ಬಿನ ಮಾಂಸಗಳಿಗೆ ಹೋಲಿಸಿದರೆ ಆಮ್ಲೀಯತೆಯನ್ನು ಪ್ರಚೋದಿಸುವ ಸಾಧ್ಯತೆ ಕಡಿಮೆ ಇದೆ ಫ್ರೆಂಡ್ಸ್. ಆದ್ದರಿಂದ ಕೋಳಿ ಮತ್ತು ಮೀನಿನಂತಹ ನೇರ ಪ್ರೋಟೀನ್ ಹೊಂದಿರುವ ಆಹಾರಗಳು ಸೇವಿಸುವುದು ದೇಹಕ್ಕೆ
ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಆ್ಯಸಿಡಿಟಿಗೆ ಶಮನಗೊಳಿಸುವ ಮನೆಮದ್ದುಗಳು ಮತ್ತು ರೆಸಿಪಿಗಳನ್ನು ಹೇಳಿದ್ದೀವಲ್ವ. ಈ ಯಾವುದಾದ್ರೂ ಒಂದು ರೆಸಿಪಿ ಮತ್ತು ಒಂದು ಮನೆಮದ್ದುಗಳನ್ನು ನೀವು ನಿಮ್ಮ ಊಟದಲ್ಲಿ ಆಗಿರ್ಬೋದು ಮತ್ತು ಮಜ್ಜಿಗೆ ಕುಡಿಯೋದ್ರಿಂದ ಮತ್ತು ಫ್ರೂಟ್ಸ್ಗಳನ್ನು ಸೇವಿಸೋದ್ರಿಂದ ಒಂದನ್ನು ಫಾಲೋಅಪ್ ಬಂದು ಮಾಡಿದ್ದೇ ಆದಲ್ಲಿ ನಿಮಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಯಾವುದು ಕಾಡೋದಿಲ್ಲ ಫ್ರೆಂಡ್ಸ್. ಓಕೆನಾ? ಒಂದು ಈ ಒಂದು ವಿಡಿಯೋದಿಂದ ನಿಮಗೆ ಏನಾದರೂ ಒಂದು ಮಾಹಿತಿ ಸಿಕ್ಕಿದೆ ಅನ್ನೋದೇ ಆದರೆ, ನಿಮಗೆ ಹೆಲ್ಪ್ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ. Thank you, thank you.